ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. ಸೊ ಇವತ್ತು ಡ್ರೋನ್ ಪ್ರತಾಪ್ ಅವರ ತಂದೆ ಬರ್ತಿರುವುದು ಬಹಳಷ್ಟು ಜನರಿಗೆ ಖುಷಿ ತರಿಸಿದ ನಿಜ. ಜೊತೆಗೆ ಒಂದು ಸರ್ಪ್ರೈಸ್ ಗಿಫ್ಟನ್ನು ಕೂಡ ತಗೊಬಂದಿದ್ದಾರೆ. ಹೌದು, ಡ್ರೋನ್ ಪ್ರತಾಪ್ ಅಂದರೆ ಪ್ರತಿಯೊಬ್ಬರಿಗೂ ಸಹ ಇಷ್ಟ. ಕರ್ನಾಟಕದ ಮೂಲೆ ಮೂಲೆಯಿಂದಲೂ ಕೂಡ ಡ್ರೋನ್ ಪ್ರತಾಪ್ ಅವರಿಗೆ ವೋಟ್ಸ್ಗಳು ಬರ್ತಾ ಇದೆ. ಪ್ರೀತಿ ವಿಶ್ವಾಸ ಎಲ್ಲವೂ ಕೂಡ ಸಿಗ್ತಿದೆ. ಅಷ್ಟರ ಮಟ್ಟಿಗೆ ಜನರನ್ನ ಮೋಡಿ ಮಾಡಿದ್ದಾನೆ ಡ್ರೋನ್ ಪ್ರತಾಪ್. ಈಗ ತಂದೆಗೆ ಅತ್ಯುತ್ತಮವಾದಂಥ ಖುಷಿ ಇವರಿಗೆ ಸಿಕ್ಕಿದೆ. ಯಾಕೆಂದರೆ ಈಗ ಮನೆ ಒಳಗಡೆ ಎಂಟ್ರಿ ಕೊಟ್ಟಿದ್ದಾರಲ್ಲ, ದೊಡ್ಡದಾಗಿರುವಂಥ ಮನೆ ಭಾಳಷ್ಟು ಖುಷಿಯಾಗಿದೆ. ಅದ್ಭುತವಾದಂಥ ಸರ್ಪ್ರೈಸ್ ಗಿಫ್ಟನ್ನು ಕೂಡ ತಗೊಬಂದಿದ್ದಾರೆ. ಮಗನಿಗೆ ಸ್ವೀಟ್ ಅಂದರೆ ಇಷ್ಟ, ಜೊತೆಗೆ ಸಿಹಿ ತಿನಿಸುಗಳನ್ನು ತಗೊಬಂದಿದ್ದಾರೆ. ಸ್ವೀಟ್ ಕಾರ್ ಎಲ್ಲವನ್ನೂ ಎರಡನ್ನೂ ಕೂಡ ತಗೊಬಂದಿದ್ದಾರೆ. ಪ್ರತಾಪ್ ತುಂಬಾನೇ ಖುಷಿಯಾಗಿದ್ದಾನೆ. ಹೌದು, ಅದ್ಭುತವಾದಂಥ ಗುಡ್ ನ್ಯೂಸ್ ಅಲ್ವಾ? ಸೊ ಇವತ್ತು ಚೆನ್ನಾಗಿ ಕೂಡ ಎಂಜಾಯ್ ಮಾಡ್ಬೋದು ಪ್ರತಿಯೊಬ್ಬರು ಕೂಡ, ಅಷ್ಟು ಚೆನ್ನಾಗಿ ಬರುತ್ತೆ. ಬಿಗ್ ಬಾಸ್ ಮನೇಲಿ ಇವತ್ತು ಡ್ರೋನ್ ಪ್ರತಾಪ್ ತಂದೆ ಎಂಟ್ರಿ ಕೊಡ್ತಾ ಇದ್ದಾರೆ. ಇವರ ಒಂದು ಎಂಟ್ರಿಯಿಂದಾಗಿ ಬಹಳಷ್ಟು ಜನರಿಗೂ ಕೂಡ ಖುಷಿ ಆಗುತ್ತೆ. ಪ್ರತಾಪ್ ತನ್ನನ್ನು ತಂದೆಗೆ ಒಂದು ಕ್ಷಮೆಯನ್ನು ಕೂಡ ಕೇಳ್ತಾನೆ. ತಂದೆಯನ್ನ ನೋಡಿ ಬಹಳಷ್ಟು ಖುಷಿ ಪಡ್ತಾನೆ. ತುಂಬ ವರ್ಷಗಳಾಗಿತ್ತಂತೆ ಮುಖಕ್ಕೆ ಕೊಟ್ಟು ಮಾತನಾಡಿ. ಸೊ ಹೀಗಾಗಿ ಬಹಳಷ್ಟು ಖುಷಿ ಇದೆ. ಅದ್ಭುತವಾದಂಥ ಕ್ಷಣವನ್ನು ಎಂಜಾಯ್ ಮಾಡಿದ್ದಾನೆ ತಂದೆಯೊಟ್ಟಿಗೆ ಪ್ರತಾಪ್ ಅಂತಾನೆ ಹೇಳ್ಬೋದು. ನಿಮಗೂ ಕೂಡ ಖುಷಿ ಆಯ್ತು. ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ.